ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಇವತ್ತು Channarayapatna ದಲ್ಲಿದ್ದೀನಿ. Channarayapatna ದಲ್ಲಿ ಮೈಸೂರು road. ಸೊ ಮೈಸೂರು ರೋಡಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಹೊಸದಾಗಿ ಶುರು ಮಾಡಿದ್ದಾರೆ, Appu Davanagere Benne Dose ಅಂತ. ಸೊ Channarayapatna ದಲ್ಲಿ ಇದುವರೆಗೂ ದಾವಣಗೆರೆ ಬೆಣ್ಣೆ ದೋಸೆನೇ ಸಿಗ್ತಿರ್ಲಿಲ್ವಂತೆ. Channarayapatna ದವರೆಲ್ಲ ಸ್ವಲ್ಪ ದೂರ ಹೋಗಿ ದೋಸೆನ ಟ್ರೈ ಮಾಡ್ಬೇಕಾಯ್ತು. ಬಟ್ ಇವಾಗ Channarayapatna ದಲ್ಲಿ ಓಪನ್ ಆಗಿದೆ ಅಂತೆ. ಸೊ ನಾವು ಕೂಡ ಟ್ರೈ ಮಾಡಬೇಕು ಅಂತ ಬಂದಿದ್ದೀವಿ. ಕಂಪ್ಲೀಟ್ ಅಡ್ರೆಸ್ಸು ಮತ್ತೆ ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಒಂದೊಳ್ಳೆ ದೋಸೆ ದಾವಣಗೆರೆ ಬೆಣ್ಣೆ ದೋಸೆ ಕೊಡಿಸ್ತೀನಿ ಇವತ್ತು. ಬನ್ನಿ, ಅದು Channarayapatna ದಲ್ಲಿ. ಸೊ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಟ್ರೈ ಮಾಡಿದೀವಿ, ಇವನ್ ದಾವಣಗೆರೆಯಲ್ಲೂ ಟ್ರೈ ಮಾಡಿದೀವಿ, Channarayapatna ದಲ್ಲಿ ಟ್ರೈ ಮಾಡಿರ್ಲಿಲ್ಲ. ಅಂದ್ರೆ Channarayapatna ದಲ್ಲಿ ದೋಸೆನ ಸಿಗ್ತಿರ್ಲಿಲ್ಲ ಬಿಡಿ, ದಾವಣಗೆರೆ ಬೆಣ್ಣೆ ದೋಸೆನ ಸಿಗ್ತಿರ್ಲಿಲ್ಲ. ಬಟ್ ಇವಾಗ ಸಿಗ್ತಾ ಇದೆ, ಟ್ರೈ ಮಾಡುವ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಲಕ್ಷ್ಮೀಶ್ ಅಂತ ಸರ್.
ಲಕ್ಷ್ಮೇಶ್ ಅವರು. ಸರ್ ಹೋಟೆಲ್ ನೇಮ್ ಏನಿದೆ?
Appu Davanagere Benne Dose ಅಂತ ಸರ್.
ಬೆಣ್ಣೆ ದೋಸೆ ಅಂತ. ಸರ್ ಯಾವಾಗಿಂದ ಶುರುವಾಗಿದೆ?
ಸರ್ ರೀಸೆಂಟಾಗಿ ಒಂದು ಫೈವ್ ಡೇಸಿಂದ ಶುರು ಶುರುವಾಗಿದೆ.
ಫೈವ್ ಡೇಸಿಂದ. ಓಕೆ ಸರ್, ಏನೇನೆಲ್ಲ ಸಿಗುತ್ತೆ ದಾವಣಗೆರೆ ಬೆಣ್ಣೆ ದೋಸೆ ಅಂದಾಗ?
ಸರ್ ಇಲ್ಲಿ ಇಲ್ಲಿ ಬೆಣ್ಣೆ ದೋಸೆ ಸಿಗುತ್ತೆ, ಬೆಣ್ಣೆ ಮಸಾಲೆ ಸಿಗುತ್ತೆ, ಬೆಣ್ಣೆ ಖಾಲಿ ದೋಸೆ ಅಂತ ಸಿಗುತ್ತೆ, ಅದು ಟೂ ಪೀಸಲ್ಲಿ ಬರುತ್ತೆ.
ಹಾಂ
ಮತ್ತು ಬೆಣ್ಣೆ ಸೆಟ್ಟಿಗೆ ಸಿಗುತ್ತೆ.
ಹಾಂ
ಮತ್ತು ಈಗ ಅದಲ್ದಲೇ ಕೂಡ ನಾವು ಸ್ಪೆಷಲಾಗಿ ಬೆಣ್ಣೆ ಪನ್ನೀರು, ಮತ್ತು ಬೆಣ್ಣೆ ಪಾಲಕ್ಕು, ಮತ್ತು ಬೆಣ್ಣೆ ಈರುಳ್ಳಿ ದೋಸೆ ಅಂತ ಮಾಡ್ತಾಯಿದ್ದೀವಿ.
ಹ್ಞೂ ಓ ಓಕೆ.
ಅದನ್ನು ಆ್ಯಡ್ ಮಾಡಿದ್ದೀವಿ.
ಹಾಂ ಹಾಂ
ನಾವು ಇದನ್ನು ದಾವಣಗೆರೆಯಲ್ಲಿ ತಿಂತಾಯಿದ್ವು, ಅಲ್ಲಿಗೆ ಇಲ್ಲಿಂದ ಹುಡ್ಕೊಂಡು ತಿಂತಾಯಿದ್ವು.
ಹಾಂ
ನಾವೇ ಯಾಕೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಇಲ್ಲೊಂದು ಬಂದು ಸ್ಟಾರ್ಟ್ ಮಾಡಿದ್ವು.
ಹಾಂ
ಇಲ್ಲಿ ತುಂಬ ರಿವ್ಯೂ ಚೆನ್ನಾಗಿದೆ ಸರ್.
ಓಕೆ.
ಇಲ್ಲ ತುಂಬ ಒಳ್ಳೆ ಅಫಿಷಿಯಲ್ಸ್ ಕಸ್ಟಮರ್ ಬರ್ತಾರೆ, ಎಲ್ಲ ತುಂಬ ಚೆನ್ನಾಗಿದೆ, ಹಿಂಗೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ ಹಾಂ
ಅದೇ ಥರ ಸೌದೆ ಒಲೆಯಲ್ಲಿ ಕೂಡ ಮಾಡ್ತೀವಿ ನಾವು, ಯಾವುದೇ ಥರ ಗ್ಯಾಸ್ ಯೂಸ್ ಮಾಡಲ್ಲ.
ಸೂಪರ್. ಹ್ಞೂ
ಮತ್ತು ನಾವು ಪ್ಯೂರ್ ಬೆಣ್ಣೆನೇ ಹಾಕ್ತೀವಿ. ನಮ್ಗೆ ಇಲ್ಲಿ ತುಂಬ ಬೆಣ್ಣೆ ಸಿಗುತ್ತೆ, ಇಲ್ಲೇ ಫೇಮಸ್ ಬೆಣ್ಣೆ.
ಹಾಂ
ಹಂಗಾಗಿ ನಾವು ತುಂಬ ಪ್ಯೂರ್ ಬೆಣ್ಣೆ ಹಾಕ್ತೀವಿ.
ಓಕೆ.
ಯಾವುದೇ ಎಣ್ಣೆ ಮಿಕ್ಸ್ ಮಾಡೋಲ್ಲ, ನಾವು ಎಣ್ಣೆನೇ ತರೋದಿಲ್ಲ ನಮ್ಮ ಅಂಗಡಿಗೆ.
ಹಾಂ ಹೌದು ಹೌದು. ಯಾಕೆ Channarayapatna ಅಂದಾಗ ಬೆಣ್ಣೆಗೂ ಒಂದು ಫೇಮಸ್ ಅದು ಆ್ಯಕ್ಚುಲ್ ಸೊ ಅಂದರೆ ಸಂತೆಲೇ ನೀವು ತಗೊಳ್ಳೋಂಥದ್ದು ಬೆಣ್ಣೆನ?
ಹೌದು ಸರ್, ಎಲ್ಲ ಪ್ಯೂರ್ ಬೆಣ್ಣೆನೇ ಸರ್ ನಮ್ಮ ಇಲ್ಲ ಸರ್, ನಾವು ಮನೆಯಿಂದನೇ ಖರೀದಿ ಮಾಡ್ತೀವಿ. ನಮ್ಮ ರಿಲೇಷನ್ಸ್ ಇದ್ದಾರೆ, ಮತ್ತು ಕೆಲವರು ನಮ್ಗೆ ಇಲ್ಲಿ ಹಳ್ಳಿ ಜನ ಇದ್ದಾರಲ್ಲ, ಹಳ್ಳಿ ಜನದ ಹತ್ರನೇ ಡೈರೆಕ್ಟ್ ಅಂತ ಅಂತೀವಿ.
ಹಾಂ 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 ಹಾಂ
ಯಾವುದೇ ಮಾರ್ಕೆಟ್ಗೆ ಹೋಗಿ ಅಲ್ಲಿ ಮಿಕ್ಸ್ ಎಲ್ಲ ಆಗುತ್ತೆ, ಹಸು ಬೆಣ್ಣೆ ಎಲ್ಲ ಮಿಕ್ಸ್ ಮಾಡ್ತಾರೆ.
ಓ ಓಕೆ. ಹಾಂ ಹೌದು.
ಪ್ಯೂರ್ ಬೆಣ್ಣೆ, ಎಮ್ಮೆ ಬೆಣ್ಣೆನೇ ಯಾಕೆ ಮಾಡ್ತಾಯಿದ್ದೀವಿ ಸರ್?
ಹ್ಞೂ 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 ಹ್ಞೂ
ಅದರಿಂದ ಹೆಲ್ತ್ಗೂ ಏನೂ ಪ್ರಾಬ್ಲಮ್ ಆಗಲ್ಲ ಅನ್ನೋ ಉದ್ದೇಶಕ್ಕೆ ಅದನ್ನೇ ಮಾಡ್ತೀವಿ
ಹಾಂ. ಮತ್ತೆ ನಾ ಒಂದು ದಾವಣಗೆರೆ ಬೆಣ್ಣೆ ದೋಸೆ ಹೋಟೆಲ್ ಶುರು ಮಾಡೋಣ ಅನ್ನುವಂಥ ಒಂದು ಪ್ಲ್ಯಾನ್ ಹೇಗೆ ಬಂದಿದ್ದು, ಒಂದು ಹೋಟೆಲ್ಲೇ ಶುರು ಮಾಡೋಣ ಅಂತ?
ಸರ್. ನಂಗೆ ದಾವಣಗೆರೆ ಫ್ರೆಂಡ್ಸ್ ಇದ್ದಾರೆ, ಅಲ್ಲಿಗೆ ಆ ರೂಟ್ ಏನೇ ಹೋದ್ರೂ ಇರೋ ಹೋಗ್ಬಿಟ್ಟು ಬೆಣ್ಣೆ ದೋಸೆ ತಿನ್ಕೊಬರೋಣ ಅಂತ ಅಲ್ಲಿ ಹೋಗ್ತಾಯಿದ್ವು.
ಹಾಂ ಹಾಂ
ಅದನ್ನೇ ಒಂದು ಪ್ರಾಕ್ಟೀಸ್ ಮಾಡಿ ಈಗ ಒಂದು ಸ್ವಲ್ಪ ದಿನದ ಹಿಂದೆ ಒಂದು ಮಂದ್ ಒಂದು ಮಂತ್ ಬ್ಯಾಕು ನನ್ನ ಫ್ರೆಂಡ್ ಒಬ್ಬರು ಅಲ್ಲಿ ಒಬ್ರು ಭಟ್ರು ಇದ್ದರು.
ಹಾಂ ಓಕೆ.
ನೀವು ಯಾಕೆ ಮಾಡಬಾರ್ದು, ಅಲ್ಲಿ ಹೋಟ್ಲಿಲ್ಲ ಅಂತೀರಲ್ಲ, ನೀವು ಬರೀ ನಿಮ್ಮದು ಚೆನ್ನಾಗಿದೆಯಲ್ಲ ಆ ಕಡೆ ಎಲ್ಲ ಬೆಣ್ಣೆ ಎಲ್ಲ ಅಂತ ಹೇಳಿ ಅಲ್ಲಿಂದ ಇಲ್ಲಿಂದ ಅವ್ರು ಬೆಣ್ಣೆ ತರಿಸ್ಕೊಂತಾರೆ. ಅಲ್ಲಿ ಹಳೇ ಹೋಟ್ಲಿದೆ ಕೊಟ್ರೇಶ್ವರ ಅಂತ, ಅವ್ರಿಗೆ ಇಲ್ಲಿಂದ ಬೆಣ್ಣೆ ಹೋಗುತ್ತೆ.
ಹಾಂ ಓಕೆ
ಅವ್ರೊಂದು ಮೂವತ್ತು ವರ್ಷದಿಂದ ಅವರ ಇದು ಮಾಡಿರೋದು ಬೆಣ್ಣೆ ಬೆಣ್ಣೆ ದೋಸೆ ತಯಾರು ಇದು ಮಾಡಿ ಕಂಡಿಡಿದಿದೆ ಅವರಂತೆ.
ಓಕೆ ಓ ಓಕೆ.
ಅವ್ರಿಗೆ ಇಲ್ಲಿಂದ ಬೆಣ್ಣೆ ಹೋಗುತ್ತೆ.
ಹಾಂ ಹಾಂ
ಅದಕ್ಕೇ ನನ್ನ ತಮ್ಮನ ನಾನು ಕೂತ್ಕೊಂಡು ಇದೊಂದು ಐಡಿಯಾ ಮಾಡಿದೆ ಸರ್, ಯಾಕೆ ಮಾಡಬಾರ್ದು ಅಂತ.
ಓಕೆ
ಇಲ್ಲಿ ಮಾಡಿದ್ಮೇಲೆ ತುಂಬ ರಿವ್ಯೂ ಇದೆ sir, out of out ಇದೆ ಸರ್, ಚೆನ್ನಾಗಿದೆ
okay, ಚೆನ್ನಾಗಿದೆ. ಮತ್ತೆ ನಾವು ಹೋಟೆಲ್ ಟೈಮಿಂಗ್ ಏನಿದೆ ಸರ್?
ಸರ್. ಬೆಳಗ್ಗೆ ಏಳುವರೆಯಿಂದ ಹನ್ನೆರಡುವರೆ, ಮತ್ತು ಬ್ರೇಕ್ ಇರುತ್ತೆ ಮೂರುವರೆವರೆಗೂ.
ಹ್ಞೂ
ಮೂರುವರೆಯಿಂದ ಅಪ್ ಟು ನೈನ್ವರೆಗೂ ಮಾಡ್ತಾಯಿದ್ದೀವಿ ಸರ್ ಈಗ.
ಹಾಂ ಓಕೆ ಫೈನ್ ಸರ್. ಮತ್ತೆ ನಾ ಇದು ಯಾವ ಊರು ಸರ್? ಮತ್ತೆ ನಿಯರ್ ಬೈ ಲೊಕೇಶನ್ ಏನಿದೆ, ಯಾವ ಊರು ಮತ್ತೆ near by location?
sir ಇದು Channarayapatna, Hassan district, Channarayapatna city sir ಇದು.
Okay
ಇದು ಮೈಸೂರು road. ನಮ್ಮ ಬೆಂಗಳೂರಿಂದ ಬಂದರೆ ಮೈಸೂರು ರೋಡ್ಗೆ ಹೋಗಬೇಕು. ಮೈಸೂರು ರೋಡಲ್ಲಿ ಬಂದಾಗ ಇಲ್ಲಿ ಮಾಲ್ ಇದೆ sir, mall mall opposite ಬಂದರೆ ಸಿಗುತ್ತೆ sir.
okay okay fine sir. Thank you sir, thank you so much.
Thank you sir.
Thank you. So Appu Davanagere Benne Dose Channarayapatna ದಲ್ಲಿ ಒಂದು ಒಳ್ಳೆ ಬೆಣ್ಣೆ ದೋಸೆ ಸಿಗುತ್ತೆ ಅಂದರು. ಸೊ ಬಂದಿದ್ದೀನಿ, ತುಂಬ ಚೆನ್ನಾಗಿರೋಂಥ ಒಂದು ಮಸಾಲೆ ದೋಸೆ, ಅಂದರೆ ಬೆಣ್ಣೆ ಮಸಾಲೆ ಕೊಟ್ಟಿದ್ದಾರೆ, ಚಟ್ನಿ ಇದೆ ಹಾಗೂ ಆಲೂಗಡ್ಡೆ ಪಲ್ಯ ಕೂಡ ಕೊಟ್ಟಿದ್ದಾರೆ. Channarayapatna ಕ್ಕೆ ಮೊದಲನೇ ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ಇದೊಂದೇ ಇದೊಂದೇ ಶುರುವಾಗಿರುವಂಥದ್ದು. ಅದು ಸ್ವಲ್ಪ ರೀಸೆಂಟಾಗಿ ಶುರುವಾಗಿದೆ ಅಂದೆ, ಇದುವರೆಗೂ ಯಾವುದೇ ರೀತಿಯ ಬೆಣ್ಣೆ ದೋಸೆ ಇರಲೇ ಇರಲಿಲ್ವಂತೆ. ಸೊ ದಾವಣಗೆರೆ ಬೆಣ್ಣೆ ದೋಸೆ ಅದರಲ್ಲೂ ಸೌದೆ ಒಲೆಯಲ್ಲಿ ಮಾಡ್ತಾರೆ. ಸೊ ತುಂಬಾ ಜನ ಅದನ್ನೇ ಹೇಳ್ತಿದ್ರು, ದಾವಣಗೆರೆ ಬೆಣ್ಣೆ ದೋಸೆ ಬೇಕಾಗಿತ್ತು ಚನ್ನರಾಯ.
ಕುಕ್ಕರ್ ಕೂಗ್ತಾ ಇದೆ, ಆ ಸೌಂಡ್ ಜಾಸ್ತಿ ಬರುತ್ತೆ, ಅದಕ್ಕೆ ವೆಯ್ಟಿಂಗ್ ಅಲ್ಲಿ ಇದ್ದೀನಿ. ಎಷ್ಟೋ ತನಕ ಕೂಗುತ್ತಾ ಕುಕ್ಕರು? ಸೊ ಬೆಣ್ಣೆ ಮಸಾಲೆ ತೊಗೊಂಡಿದ್ದೀನಿ, ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ದೋಸೆ ದೋಸೆ ಅಂತೂ ಗರ್ಗರ್ಗೆ ಆಗಿದೆ. ಒಳಗಡೆ ಅಷ್ಟೇ ಸ್ವಲ್ಪ ಮೃದುವಾಗಿ ಬಂದೇ ಬರುತ್ತೆ. ಮತ್ತೆ ನಾ ಕೆಂಪು ಖಾರ ಎಲ್ಲ ಬಳಸಿರ್ತಾರೆ, ಒಳಗಡೆ ಕಾಣುತ್ತೆ, ಕೆಂಪು ಖಾರ ಎಲ್ಲ ಹಾಕಿರ್ತಾರೆ. ಬೆಣ್ಣೆ ದೋಸೆ ಅಂತ ಅಂದಾಗ ಗಟ್ಟಿ ಚಟ್ನಿ ಹಾಗೂ ತೆಳು ಚಟ್ನಿ ಎರಡೂನು ಸಿಗುತ್ತೆ. ಸೊ ನಾನು ತೆಳು ಚಟ್ನಿ ತೊಗೊಂಡಿದ್ದೀನಿ. ದೋಸೆ ಹಾಗೂ ಚಟ್ನಿ, ಚಟ್ನಿಯೊಂದಿಗೆ ಬೆಣ್ಣೆ ಮಸಾಲೆ ದೋಸೆ. ಹ್ಮ್ ಒಂದೊಳ್ಳೆ ಟೇಸ್ಟು. ಏನಾದ್ರೂ ಹೇಳಿ, ದಾವಣಗೆರೆ ಬೆಣ್ಣೆ ದೋಸೆಗೆ ಸರಿಸಾಟಿನೇ ಇಲ್ಲ ಅಂತ ಹೇಳ್ತೀನಿ. ಎಲ್ಲಾ ತರ ದೋಸೆನೂ ಟ್ರೈ ಮಾಡಿರ್ತೀವಲ್ಲ, ಇದೊಂಥರ ಡಿಫ್ರೆಂಟ್ ಆಗಿ ಸಿಗುತ್ತೆ. ಆ ಬೆಣ್ಣೆ ಘಮ ಸಕ್ಕತ್ತಾಗಿರುತ್ತೆ. ಇನ್ನು ಚಟ್ನಿ ಹೈಲೈಟು, ಚಟ್ನಿ ಅಂತೂ ಕಳೆದೇ ಹೋಗ್ತೀರಾ. ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಸೌದೆ ಒಲೆಯಲ್ಲಿ ಬೇರೆ ಮಾಡ್ತಾರ, ಅದ್ಭುತವಾಗಿದೆ. ಆಲೂಗಡ್ಡೆ ಪಲ್ಯನೂ ಸೇಮ್ ಟು ಸೇಮ್ ಅಲ್ಲಿ ತರನೇ ಮಾಡಿದ್ದಾರೆ. ಆಲೂಗಡ್ಡೆ ಪಲ್ಯನೂ ಬೇಕು ಅಂದಾಗ ಬೇಕು ಅಂದಾಗ ಮಾಡ್ತಾರಂತೆ, ಒಟ್ಟೊಟ್ಟಿಗೆ ಮಾಡಿಟ್ಕೊಳ್ಳಲ್ಲ ಅಂತ ಹೇಳ್ತಿದ್ರು. ಚೆನ್ನಾಗಿದೆ. ಯಾವಾಗ್ಲೂ ಆಲೂಗಡ್ಡೆ ಪಲ್ಯ ಹಾಗೂ ಚಟ್ನಿ ಎರಡನ್ನೂ ಜೊತೆಗೆ ಸೇರಿಸಿ ತಿನ್ಬೇಕು, ಆವಾಗಲೇ ಮಜಾ. ಹ್ಮ್ Channarayapatna ದಲ್ಲಿ ಇದುವರೆಗೂ ದಾವಣಗೆರೆ ಬೆಣ್ಣೆ ದೋಸೆ ಎಲ್ಲೂ ಸಿಗ್ತಿರ್ಲಿಲ್ಲ ಅಂತ ಇಲ್ಲಿ ಇವಾಗ ಸಿಗ್ತಾ ಇದೆ. ಚೆನ್ನಾಗಿದೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ. ಚೆನ್ನಾಗಿದೆ. ಆಲ್ಮೋಸ್ಟ್ ಪ್ರೈಸು ಕೂಡ ಕಮ್ಮಿ ಐತೆ, ಐವತ್ತೈವತ್ತು ರೂಪಾಯಿ ಇದೆ. ಆ, ಬೇರೆ ಕಡೆ ಎಲ್ಲ ಅರವತ್ತು ಎಪ್ಪತ್ತು ಎಲ್ಲ ಬರುತ್ತೆ. ಸೊ ಚೆನ್ನಾಗಿದೆ. ಹ್ಮ್ ಸೂಪರ್.